ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ ಹೇಗೂ ಅರಿಯಲಾರೆ, ಮರೆಯಾಗಿ ಹೋಗಲಾರೆ.
ನಮಸ್ಕಾರ ವೀಕ್ಷಕರೇ, ಅರಣ್ಯ ಮಂಥನ ಭಾಗ ನಾಲ್ಕು. ವೀಕ್ಷಕರೇ, ಇದರಲ್ಲಿ ಒಂದು ಟೈಟಲ್ ನಾನು ಕೊಟ್ಟಿರೋದು ಈ ಸುರೇಂದ್ರ ಪರ್ವ ಅಂತ ಹೇಳಿ. ಸುರೇಂದ್ರ ಉಗಾರಿ ಅವ್ರದ್ದು ಒಂದು ಪ್ರೆಸ್ ಮೀಟ್ ಇತ್ತು ನಿನ್ನೆ. ನಾನು ಕೊಟ್ಟಿರೋ ಟೈಟಲ್ ಇದಕ್ಕೆ ಕಾಮಗಾರಿ ಅಪೂರ್ಣ, ಬಿಲ್ ಮಾತ್ರ ಪೂರ್ಣ ಎನ್ನುವ ಈ ವರದಿ. ವೀಕ್ಷಕರೇ, ಇದು ಎಂಬತ್ಮೂರು ಲಕ್ಷ ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೇಳು ರೂಪಾಯಿಯ ಕಾಮಗಾರಿ. ಇಲ್ಲಿ ಸುರೇಂದ್ರ ಉಗಾರೆ ಅಂತ ಹೇಳಿ ವಕೀಲರು, ಪರಿಸರವಾದಿಗಳು, ಹೋರಾಟಗಾರರು ಹದಿನೈದನೇ ತಾರೀಕು ಬೆಂಗಳೂರಿಗೆ ಹೋಗಿ ಆ ಬ್ರಿಜೇಶ್ ಕುಮಾರ್ ದೀಕ್ಷಿತ್ ಅಂತ ಹೇಳಿ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ, ಮುಖ್ಯಸ್ಥರು ಅರಣ್ಯ ಪಡೆ, ಅರಣ್ಯ ಭವನ, ಮಲ್ಲೇಶ್ವರಂ, ಬೆಂಗಳೂರು, ಇವರಿಗೆ ಒಂದು ದೂರನ್ನ ಕೊಡ್ತಾರೆ. ನಂತರ ಇವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡ್ತಾರೆ. ನಿಮಗೆ ಪೂರಾ ಡೀಟೇಲ್ಸ್ ಹೇಳ್ತೇನೆ. ನಾಲ್ಕು ಮಂದಿ ಮೇಲೆ ಇವರು ದೂರನ್ನ ನೀಡಿದ್ದಾರೆ ಲೋಕಾಯುಕ್ತಕ್ಕೆ. ಮೊದಲನೇದಾಗಿ ಪರಶುರಾಮ್ ಮಣ್ಕೂರ್ ಅಂತ ಹೇಳಿ, ಇಲ್ಲಿ ಎಲ್ಲರೂ ಧಾರವಾಡದವರೇ, ಉಪ ವಲಯ ಅರಣ್ಯಾಧಿಕಾರಿ. ನಂತರ ಪ್ರದೀಪ್ ಪವಾರ್ ಅಂತ ಹೇಳಿ ಎರಡನೇದವರು. ಇಲ್ಲಿ ಮೂರನೇದವರು ರಾಮಲಿಂಗಪ್ಪ ಉಪ್ಪಾರ್ ಅಂತ ಹೇಳಿ, ಹಾಗೆ ನಾಲ್ಕನೇದವರು ಶ್ರೀಮತಿ ಪರಿಮಳ ಹುಲಗಣ್ಣವರು, ಐದನೇದವರು ಧಾರವಾಡ ವಿಭಾಗದ ಅರಣ್ಯ ಇಲಾಖೆಯ ಶ್ರೀಮತಿ ಸೋನಲ್ ವೃಷ್ಣಿ ಅಂತ ಹೇಳಿ. ಈ ಐದು ಮಂದಿ ಮೇಲೆ ಇವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕಾಪಿ ಕೂಡ ಗರುಡನ ಬಳಿ ಇದೆ.
ಏನಾಗಿದೆ ಅಂತ ಕೇಳಿದ್ರೆ ಹೇಳ್ತಾರಲ್ಲ, ಕಂಟಿನ್ಯೂಸ್ ಆಗಿ ಈಗ ಒಂದು ರೀತಿಯಿಂದ ಹಸಿರನ್ನು ಉಳಿಸ್ಲಿಕ್ಕೆ, ಅರಣ್ಯವನ್ನ ಏನು ಉಳಿಸ್ಲಿಕ್ಕೆ ಅಂತ ಹೇಳಿ ಹೋರಾಟಗಾರರು ಹೋರಾಡ್ತಾ ಇದ್ದಾರೆ ಅನಿಸ್ತದೆ. ಇಲ್ಲಿ ವಿಷಯ ಏನಿತ್ತು ಅಂದ್ರೆ, ಅರಣ್ಯ ಇಲಾಖೆಯ ಧಾರವಾಡ ವಿಭಾಗ ಧಾರವಾಡ ವಲಯ ಕಲಕೇರಿ ಶಾಖೆಯಲ್ಲಿ, ಕಲಕೇರಿ ಅಂತ ಬರ್ತದೆ, ಅಲ್ಲಿ ರೂಟ್ ಸ್ಟಾಕ್ ಅಂತ ಹೇಳಿ ಯೋಜನೆಯಡಿ ನಡೆದ ಕಾಮಗಾರಿಗಳು ಇವು ಅಪೂರ್ಣ ಆಗಿದ್ದಾವೆ. ಹಾಗೆ ಸಂಪೂರ್ಣ ಕಳಪೆ ಹಾಗೂ ಸರ್ಕಾರದ ಹಣ ಬಳಸಿಕೊಂಡು ಸರ್ಕಾರದ ಹಣ ದುರುಪಯೋಗ ಮಾಡಿದ ಬಗ್ಗೆ ಈ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ರಿ ಅಂತ ಹೇಳಿ ಪತ್ರ ಬರೆದಿದ್ದಾರೆ. ಪತ್ರಗಳ ಕಾಪಿ ನೀವು ನೋಡ್ಬೋದು. ಈ ಕೆಳಕಂಡ ಅಕ್ರಮ ಕಣ್ಣಿಗೆ ಕಂಡಿದೆ ಅಂತ ಹೇಳಿ ಅವರು ಹೇಳ್ತಾರೆ. ಒಂದು ಉಲ್ಲೇಖ ಮಾಡಿದ್ದಾರೆ, ನೀವು ನೋಡ್ಬೋದು. ಸೀರಿಯಲ್ ನಂಬರ್, ಕಾಮಗಾರಿ ಸ್ಥಳ ಯಾವುದು, ಕಾಮಗಾರಿ ಹೆಸರೇನು, ಹಾಗೆ ಇಲ್ಲಿ ಮಂಜೂರಾದ ಅಂದಾಜು ಪತ್ರಿಕೆ ಇಲ್ಲಿ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ಸಂಖ್ಯೆ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಮಂಜೂರಾದ ಹಣ ಎಷ್ಟು ಅಂತ ಹೇಳಿ ನಿಮಗೆ ಅವರ ಉಲ್ಲೇಖಗಳನ್ನು ಯಥಾವತ್ತಾಗಿ ಹೇಳ್ತೇನೆ. ಇಲ್ಲಿ Kalkeri block number seven, survey number ನೂರ ಹದಿನಾಲ್ಕು ಆ್ಯಂಡ್ ನೂರ ಇಪ್ಪತ್ತೆರಡು ಎಲ್ಲ ಇವಕ್ಕೆ ಸಂಬಂಧಪಟ್ಟಿದ್ದು. ಕಾಮಗಾರಿ ಹೆಸರು ಏನು? ಈ identify and development of natural forest area with good quality root stock and carry on barbed wiring fencing two with R C C poles other work. ಇದು ಎಷ್ಟಪ್ಪ ಮಂಜೂರಾದ ಈ ಪತ್ರಿಕೆಯ ಸಂಖ್ಯೆ ಏನು? ಮುನ್ನೂರ ಹದಿನೆಂಟು ಬಾರ್ ಇಪ್ಪತ್ತೆರಡು ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು, ನಲವತ್ತೊಂಬತ್ತು ಲಕ್ಷದ ತೊಂಬತ್ತಾರು ಸಾವಿರದ ಏಳ್ನೂರು ರೂಪಾಯಿ. ಅಂದರೆ ಟೋಟಲ್ ವರ್ಕಿಗೆ ಎಷ್ಟು ಅಲಾಟ್ ಆಗುತ್ತೆ, ಡಿವಿಷನ್ ಆಗಿ ಎಷ್ಟೆಷ್ಟು ಬಂದಿದೆ. ಇದೇ ಕಲ್ಕೇರಿದು ಇನ್ನೊಂದು ಕಾಮಗಾರಿ ಹೆಸರಿದೆ, estimate for advanced working during twenty two twenty three, ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು. ಉಲ್ಲೇಖ ಸಂಖ್ಯೆ ಏನಿದೆ ಅಲ್ಲ, ಮಂಜೂರು ಆದೇಶ ಸಂಖ್ಯೆ ಇದು ಮುನ್ನೂರ ನಲವತ್ತೊಂಬತ್ತು ಬಾರ್ ಇಪ್ಪತ್ತೆರಡು ಇಪ್ಪತ್ತ್ಮೂರು, ಹನ್ನೊಂದು ಲಕ್ಷ ಅರವತ್ತೊಂದು ಸಾವಿರದ ಎರಡುನೂರ ನಲವತ್ತೆಂಟು. ನಂತರ ಈಗ ಕಾಮಗಾರಿ ಹೆಸರು ಇದೇ ಕಲ್ಕೇರಿದ, ಎಲ್ಲ ಕಲ್ಕೇರಿಗೆ ಸಂಬಂಧಪಟ್ಟಿದ್ದು. Estimate for ground water and treating with ಕಂಟ್ ಇಲ್ಲಿ ಕಂಟ್ರಾರಿ S M S M C ಅಂತ ಹೇಳಿ ನಾಲ್ಕುನೂರ ಹನ್ನೊಂದು ಬಾರ್ ಇಪ್ಪತ್ತೆರಡು ಇಪ್ಪತ್ತ್ಮೂರು, ನಾಲ್ಕು ಲಕ್ಷ ಎಂಬತ್ತೆಂಟು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು. ಮುಂದೆ ನಿಮಗೆ ಸವಿಸ್ತಾರವಾಗಿ ಓದ್ತೇನೆ ಇಲ್ಲಿ. ಆಮೇಲೆ work for during two twenty three rains A N R model three ಅಂತ ಹೇಳಿ ಎಲ್ಲ ಉಲ್ಲೇಖಗಳು ಮಾಡಿದ್ದಾರೆ. ಎಂಬತ್ತೇಳು ಬಾರ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಲ್ಲಿ ಹದಿನೇಳು ಲಕ್ಷ ನಲವತ್ತು ಸಾ ನಲವತ್ನಾಲ್ಕು ಸಾವಿರದ ಐದುನೂರು, ಅಂದರೆ ಟೋಟಲ್ ಮೊತ್ತ ಏನಿದೆಲ್ಲ ಎಂಬತ್ಮೂರು ಲಕ್ಷ ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೇಳು. ಬಂತು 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 ಲಕ್ಷ ಅಂತ ಹೇಳ್ತಾರಲ್ಲ ಹೇಳ್ತಾರಲ್ಲ ಲಕ್ಷ್ಮಿ ಪ್ರಾಯಶಃ ಕೆಲವೊಂದು ಕಡೆ ಮುರ್ಕೊಂಡು ಬೀಳ್ತಾಳೆ, ಕೆಲವೊಂದು ಕಡೆ ಕರೆದ್ರು ಎದ್ದು ಓಡೋಗ್ತಾಳೆ. ಹಾಗೆ ಇರ್ಬೇಕ್ರಿ, ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡಬೇಕು. ಹೇಳಿದ್ದೆ ನಿಮ್ಗೆ ಪ್ರತಿ ಸತ ಹೇಳ್ತಾನೆ. ಕೆ I D B ನಂತರ ಈಗ ಕೆ I D B ಹಾಗೆ ಅರಣ್ಯ ಇಲಾಖೆಯಿಂದ ಗರುಡ ಬೆನ್ನತ್ತಿದೆ. ಇಲ್ಲಿ ಏನು ಕಳಪೆ, ಹಾಗೆ ಏನು ಮಿಸ್ಟೇಕ್ ಆಗಿದೆ, ಏನು ಅಕ್ರಮ ಅಂತಂತ ಹೇಳಾರ್ದೆ ನಿಮಗೆ ಗೊತ್ತಾಗೋದಿಲ್ಲ ವೀಕ್ಷಕರೇ. ಅವರು ದೂರನ್ನ ಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ಬೆಂಗಳೂರು ಮಲ್ಲೇಶ್ವರಂ ಮೂಲ ಏನೈತಲ್ಲ ಅರಣ್ಯ ಭವನಕ್ಕೂ ಅವರು ದೂರು ಕೊಟ್ಟಿದ್ದಾರೆ. ನೀವು ತನಿಖೆ ಮಾಡಬೇಕು. ತನಿಖೆ ಆದರೆ ನಿಮ್ಮಲ್ಲಿ ತನಿಖೆ ಆಗಬಾರ್ದು. ಅಂದ್ರೆ ಅರಣ್ಯ ಇಲಾಖೆಯವರು ಅಕ್ರಮ ಮಾಡೋದು, ಅರಣ್ಯ ಇಲಾಖೆಯವರೇ ತನಿಖೆ ಮಾಡೋದು. ಹಮಾರ ಹಮಾರ ಲೋಕ ಆಗ್ತೀರಿ ಬೇಡ, ಲೋಕಾಯುಕ್ತದಿಂದ ತನಿಖೆ ಆಗಬೇಕು. ಇಲ್ಲಾಂದ್ರೆ ಅವ್ರ ಜುಟ್ಟು ಇವ್ರ ಜನ್ಮರ ಒಬ್ರಿಗೆ ಕೊಟ್ಬಿಟ್ಟಿರ್ತಾರೆ, ನೀನು ಹಂಗೆ ನಾನು ಹಂಗೆ, ನೀ ಹಿಂಗೆ ಮಾಡು, ನಾ ಹೊಡೆದಂಗೆ ಮಾಡು, ಅತ್ತಂಗೆ ಮಾಡ್ತೀನಿ ಅಂತ ಹೇಳಿ ಮುಗಿಸ್ತಾರೆ. ಇಂಥದ್ರಲ್ಲಿ ನಂಬಿಕೆ ಇಲ್ಲ ಅಂತ ಹೇಳಿ ಸುರೇಂದ್ರ ಅವರು ಹೇಳ್ತಾರೆ. ಇಲ್ಲಿ ಏನು ಅವ್ರು ದೂರ ಅಂದ್ರೆ, ಜಿ ಪಿ ಎಸ್ ಆಧಾರಿತ ಎಂ ಎಲ್ ಫೈಲ್ ನಕಾಶೆಯ ಪ್ರಕಾರ ಬೌಂಡ್ರಿ ನಿಗದಿಪಡಿಸಿ ಸಿಮೆಂಟ್ ಕಂಬ ಹಾಕಿ ಮುಳ್ಳು ತಂತಿ ಬೇಲಿಗಳನ್ನು ಹಾಕಿ ಬೇಲಿಗಳನ್ನು ಅಳವಡಿಸಿರುವುದಿಲ್ಲ. ನೀವು ನೋಡ್ಬೋದು ಅದನ್ನ ಒಂದು ವಿಜುವಲ್, ಆ್ಯಕ್ಚುಲಿ ಅದನ್ನ ಚಿತ್ರಣ ಕೂಡ ಇದೆ, ಕಂಟಿನ್ಯೂಸ್ ಆಗಿ ನೀವು ನೋಡ್ಬೋದು. ನೆಡುತೋಪು ನಿರ್ಮಾಣ ಮಾಡಲು ಸಲ್ಲಿಸಿದ ಪ್ರಸ್ತಾವನೆಯಂತೆ ಐದು ಸಾವಿರದ ಆರುನೂರು ಮೀಟರ್ ಅನುಮೋದನೆ ನೀಡಿದ್ದರೂ ಅದರ ಸುತ್ತಲೂ ಮುಳ್ಳು ತಂತಿ ಬೇಲಿ ಹಾಕಬೇಕಿತ್ತು. ಅದರಂತೆ ಐದು ಸಾವಿರದ ಆರುನೂರು ಮೀಟರ್ಗೆ ಅಳತೆಗನುಗುಣವಾಗಿ, ಅಂದರೆ ಡೈಮೆನ್ಷನ್ಸ್ ಸಲುವಾಗಿ ಮುಳ್ಳು ತಂತಿ ಬೇಲಿ ನಿರ್ಮಾಣ ಮಾಡಿರುವುದಿಲ್ಲ. ಇನ್ನು ಸಾವಿರ ಮೀಟರ್ ಅಳತೆಯ ಕಾಮಗಾರಿ ಮಾಡಿಸದೆ ಅಪೂರ್ಣ ಕಾಮಗಾರಿಯನ್ನು ಮಾಡಿಸಿರ್ತಾರೆ. ಆದರೆ ಊಟ ಮಾತ್ರ ಪೂರ ಆಯಿತು. ಇಲ್ಲಿ ನೀವು ಕೊಡ್ರಿ ಬಿಡ್ರಿ ನಡೀತದೆ, ತಟ್ಟೆಗೆ ಏನಿಲ್ದ್ರು ಕೂಡ ನಾನು ಬಿಲ್ ಕೊಟ್ಟಂಗೆ ಮಾಡ್ತೀನಿ, ನೀವು ಜಿ ಎಸ್ ಟಿ ಏನಾರು ಮಾಡ್ಕೊಂಡು ಬಾಕಿ ನಮಗೆ ಕೋಟು ಬಿಡಿ ಅನ್ನೋ ಅರ್ಥದಲ್ಲಿ ಇವರು ಹೇಳಿದ್ದಾರೆ. ಹಾಗೆ ತಂತಿ ಬೇಲಿ ಕಾಮಗಾರಿ ಅಪೂರ್ಣ, ಹೀಗಾಗಿ ನಿರಾಯಾಸವಾಗಿ ದನಕರುಗಳು ಓಡಾಡ್ತವೆ. ಹೇಳ್ತಾರಲ್ಲ, ಈಗ ಮನೆಯಲ್ಲಿ ಕಾಂಪೌಂಡ್ನಲ್ಲೇ ಹಾಕ್ಬೇಕಂತಂದ್ರೆ ಏನಾದರೂ ಹಾಕಿದ ಸಸಿಗಳನ್ನ ತಿಂದ್ಬಿಡ್ತವೆ. ಇನ್ನು ಕಾಡಿನಲ್ಲಿ ಕಾಯೋರು ಯಾರು? ಹಂಡ್ರೆಡ್ ಪರ್ಸೆಂಟ್ ದನಗಳಿಂದ ಯಾರು ಅಲ್ಲಿ ನಿಂತ್ಕೋಬೇಕು? ಇಲ್ಲಿ ಸುಮಾರು ದನಕರುಗಳು ಪ್ರತಿದಿನ ನೆಡುತೇಪಿನಲ್ಲಿ ಓಡಾಡಿ ತುಳಿದು ಸಸಿ ಕೆಡಿಸ್ಬಿಡ್ತವೆ. ನಿಮ್ಮ ಉದ್ದೇಶ ಏನು ಅಂದ್ರೆ, ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳಿ ಯಾವಾಗ ಒಂದು ಪರಿಸರ ದಿನಾಚರಣೆ ದಿವಸ ಹಾರಾಡೋ ಮುಂದೆ ಇವೆಲ್ಲ ಕಳಪೆ ಕಾಮಗಾರಿಗಳು ಅಂದ್ರೆ ಇಲ್ಲಿ ಏನಿದೆ ಅಲ್ಲ, ಇವೆಲ್ಲ ಕಳಪೆ ಕಾಮಗಾರಿಗಳು ಅರಣ್ಯ ಇಲಾಖೆಯಲ್ಲಿ ಕಾಣೋದಿಲ್ವಾ ಹೆಂಗೆ? ಯಾಕೆ ಈ ನಾಟಕ ಮಾಡ್ತೀರಿ? ಹಸಿರು ಉಸಿರಲ್ಲ, ಹಸಿರನ್ನೇ ಉಸಿರು ತೆಗೆದ್ಬಿಡ್ತೀರಿ ನೀವು ಅನ್ನೋ ಅರ್ಥದಲ್ಲಿ ಇವ್ರು ಹೇಳಿದ್ದಾರೆ. ನೆಡುತಪ್ಪು ಉದ್ದೇಶ, ಈಗ ನ್ಯಾಚುರಲ್ ಫಾರೆಸ್ಟ್ ಏನಿದಲ್ಲ, ಸೋಷಿಯಲ್ ಫಾರೆಸ್ಟು, ಇದನ್ನು ಬೆಳೆಸುವುದರಲ್ಲಿ ಅಧಿಕಾರಿಗಳ ಅದನ್ನು ಅರ್ಥ ಮಾಡ್ಕೋಬೇಕಂದ್ರೆ ಎದಕ್ಕೆ ಮಾಡಕತ್ತಾರೆ, ಈ ಸಸಿ ಯಾಕೆ ಕೊಟ್ಟಾರೆ, ಯಾವ ರೀತಿ ಮಾಡಬೇಕು, ನಿಮ್ಮ ನಿಮ್ಮ ಕೆಲಸ ಅದು. ಪಗಾರ ತಗೊಂಡು ನೀವು ಅದಕ್ಕೆ ಅದನ್ನೇ ಮಾಡಿಲ್ಲ ಅಂತಂದ್ರೆ ಬರೀ ಈ ರೀತಿ ಇರೋದು ಯಾಕೆ? ನಿಮಗಷ್ಟು ಅವ್ರಿಗಷ್ಟು ಅವ್ರಿಗಷ್ಟು ಅಂತ ಹೇಳಿ ಒಂದೊಂದು ಸ್ಟೇಜ್ ಬೈ ಹೋದ್ರೆ ತೆರಿಗೆ ಹಣ ಸ್ವಾಮಿ ಇದು, ಯಾರು ಯಾರು ಕೊಡೋದಿಲ್ಲ, ಇವರಿಗೆಲ್ಲ ಪಗಾರ ಕೊಡೋದೇ ನಮ್ಮ ಜೋಬಿನಿಂದ ಬರುವ ತೆರಿಗೆ. ಎಲ್ಲರೂ ಸ್ವಲ್ಪ ಯೋಚನೆ ಮಾಡಿ. ಅದೇನೋ ಇಲಾಖೆ, ಅದೇನೋ ಇಲಾಖೆ ಯಾರು ತಂದು ಕೊಡ್ತಾರೆ ಇಲಾಖೆಯಿಂದ? ಪಗಾರ ಯಾರು ಕೊಡ್ತಾರೆ ಸ್ವಾಮಿ? ನಿಮಗೆ ಸೂಜಿಯಿಂದ ಹಿಡಿದು ಕಬ್ಬಣದವರೆಗೂ ನಿಮ್ಮ ಮೇಲೆ ಅದು ಟ್ಯಾಕ್ಸ್ ತಗೋತಾರೆ, ನಿಮ್ಗೆ ಗೊತ್ತಾಗೋದಿಲ್ಲ ನಾಯಿ ಮೂಳೆ ಕಡ್ದಂಗೆ. ಅದೆಲ್ಲ ಆದ್ಮೇಲೆ ನೀವು ಪ್ರತಿಯೊಬ್ಬರು ಇಲ್ಲಿ ನೋಡ್ತಾ ಇರುವ ವೀಕ್ಷಕರೆಲ್ಲ ಎಚ್ಚೆತ್ಕೋಬೇಕು. ನಂದು ಒಂದು ರೂಪಾಯಿ ನಿಮ್ಮ ಕಡೆ ಐತಪ್ಪ, ನಾನು ಹಕ್ಕಿನಿಂದ ಕೇಳ್ತೀನಿ ಅಂತ ನೀವು ಕೇಳ್ರಿ. ಯಾರೋ ಕೃಷ್ಣಮೂರ್ತಿ ಕೂತ್ಕೊಂಡು ಓದಿದ ಅಥವಾ ಸುರೇಂದ್ರ ಅವರು ಅಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು, ಹಂಗಲ್ಲ. ಪ್ರಶ್ನೆಗಳು ನೀವು ಯಕ್ಷ ಪ್ರಶ್ನೆಗಳನ್ನ ಪ್ರತಿ ಸರ್ಕಾರಿ ಇಲಾಖೆಯ ಮೇಲೆ ನೀವು ಮಾಡ್ತಾ ಹೋದಂಗೆಲ್ಲ ಸರ್ಕಾರ ಎಚ್ಚೆತ್ತುಕೊಳ್ತದೆ, ಸಮಾಜ ಡೆವಲಪ್ ಆಗ್ತದೆ. ಇಲ್ಲಾಂದ್ರೆ ಇದು ಅಸಾಧ್ಯ. ನಾವು ಏನೋ ಒಂದು ಅರ್ಧ ಗಂಟೆ ಹೊಯ್ಕೊಳ್ಳೋದು, ನೀವು ಅದನ್ನ ಏನೋ ಕೇಳೋದು, ಮತ್ತೆ ಯಥಾವತ್ತಾಗಿ ನೀವು ಹೊಂಟ್ಬಿಡೋದು ಆಗೋದಿಲ್ಲ. ಬೈಕಂತ ಕೊಡೋದಕ್ಕಿಂತ ನೀವು ಎಚ್ಚರ ಆಗ್ರಿ. ಇಂಥ ಎಪಿಸೋಡ್ಗಳು ಇದು ಕಣ್ ತೆರೆಸುವ ಎಪಿಸೋಡ್ಗಳು, ಬಹಳ ಮಜಾ ಬರೋದಿಲ್ಲ. ಇದರಲ್ಲಿ ಡ್ಯಾನ್ಸ್ ಇರಂಗಿಲ್ಲ, ಏನಿರಂಗಿಲ್ಲ, ಕಾಮಿಡಿ ಇರಂಗಿಲ್ಲ. ಇವು ಸಾಂದರ್ಭಿಕವಾಗಿ ನಾವು ಹೇಳುವ ಎಚ್ಚರಿಸುವ ಎಪಿಸೋಡ್ಗಳು. ಇವನ್ನ ಇಲ್ಲಿ ತಗೊಳ್ರಿ, ಇಲ್ಲಿ ತಗೊಂಡು ಇಲ್ಲಿ ತಗೊಂಡು ಬಿಡಬೇಡಿ. ಇಲ್ಲಿ ಸಂಪೂರ್ಣ ಯೋಜನೆ ಉದ್ದೇಶ ಹಾಳು ಮಾಡ್ತಾರೆ ಇವರು ಹಿಂಗಾಗಿರೋದ್ರಿಂದ. ಇಲ್ಲಿ ಇನ್ನೊಂದು ಅವ್ರು ಹೇಳೋ ಪ್ರಕಾರ ನೆಡುತೋಪು ಪ್ರಸ್ತಾವನೆಯಂತೆ ನೂರ ಐವತ್ತು ಹೆಕ್ಟೇರ್ ಕ್ಷೇತ್ರಕ್ಕೆ ಅನುಮೋದನೆ ನೀಡಿದ್ದು ವಾಸ್ತವದಲ್ಲಿ ನೂರ ಐವತ್ತು ಹೆಕ್ಟೇರ್ ಕ್ಷೇತ್ರ ಇರುವುದಿಲ್ಲ. ನಂತರ ಪ್ರತಿ ಮೂರು ಮೀಟರ್ಗೆ ಒಂದು ಸಿಮೆಂಟ್ ಕಂಬ, ಒಟ್ಟು ಎರಡು ಸಾವಿರದ ಆರುನೂರ ಮೂರು. ಸ್ವಲ್ಪ ಗಮನ ಇಟ್ಟು ಕೇಳಿ, ಪ್ರತಿ ಮೂರು ಮೀಟರ್ಗೆ ಒಂದು ಸಿಮೆಂಟ್ ಕಂಬ, ಒಟ್ಟು ಎರಡು ಸಾವಿರದ ಆರುನೂರ ಮೂರು ಕಂಬಗಳನ್ನು ಉಪಯೋಗಿಸಿ ಅದರಲ್ಲಿ ಪ್ರತಿ ಆರು ಕಂಬಗಳಿಗೆ ಸಪೋರ್ಟ್ ಕಂಬಗಳು ಬೇಕು. ನಿಂತ್ಕೊಂಡಿರೋ ಕಂಬಕ್ಕೂ ಇನ್ನೊಂದು ಕೊಡಿ, ಅಲ್ಲಿ ಚಿತ್ರದಲ್ಲಿ ನೀವು ನೋಡಬಹುದು. ಮುಳ್ಳು ತಂತಿಗಳು ಇರಬೇಕೆಂದು ನಿಯಮ ಇದ್ದರೂ, ನಿಯಮ ಅದೇನು ಪೇಪರ್ನಾಗ ಇಟ್ಬಿಡ್ರಿ, ಅದು ಯಾರು ಬರ್ತಾರ್ರಿ ಕಾರ್ಡ್ನಾಗ? ನಿಮ್ಮಂಥವ್ರು ಬುದ್ಧಿವಂತರು ಬಂದ್ರೆ ಒಂದಿಷ್ಟು ಫೋನ್ ಮಾಡಿ ಬಾಯಿ ಮುಚ್ಚಿಸ್ಬಿಡ್ತೀನಿ, ಉಶ್ ಅಂತ ಹೇಳಿ ಕುತ್ಕೊಂಡ್ಬಿಡ್ಬೋದು. ಇದ್ದರೂ ಸಹ ಅದರಂತೆ ಮಾಡಿಲ್ಲ. ಇದರ ಕೇವಲ ಒಂದು ಸಾವಿರದ ಐದುನೂರು ಕಂಬಗಳನ್ನು ಮಾತ್ರ ಹಾಕಿರುತ್ತಾರೆ. ಬೇಕಾಗಿದ್ದು ಎರಡು ಸಾವಿರದ ಆರುನೂರ ಮೂರು ಕಂಬಗಳು. ಈಗೇನು ಎಂಬತ್ತಾರು ಎಂಬತ್ತೇಳು ಲಕ್ಷ ಇದೆ ಅಲ್ಲ, ಅದಕ್ಕೆ ಈ ಎಂ ಎರಡು ಸಾವಿರದ ಆರುನೂರ ಮೂರು ಕಂಬಗಳ ಲೆಕ್ಕದಲ್ಲಿ ಅಷ್ಟು ಆಗಿರ್ತದೆ. ವಾಸ್ತವದಲ್ಲಿ ಕೇವಲ ಒಂದು ಸಾವಿರದ ಐದುನೂರು ಕಂಬಗಳನ್ನು ಮಾತ್ರ ಹಾಕಿರ್ತಾರೆ. ಸಪೋರ್ಟ್ ಕಂಬ ಕೇವಲ ಹತ್ತು, ಅಂದ್ರೆ ಭಾರಿ ಗಟ್ಟಿ ಕಂಬಗಳು, ಹತ್ತು ಸಪೋರ್ಟ್ ಕಂಬಗಳು. ಯೋಚನೆ ಮಾಡ್ರಿ. ಬಾಕಿ ಕಂಬಗಳನ್ನೇ ತಿಂತಾರಂತಂದ್ರೆ, ಈ ಸಸಿಗಳನ್ನ ತಿಂದರೆ ಸಸ್ಯಾಹಾರಿಗಳು ಅಂತ ಹೇಳಿ ಗರುಡ ಹೇಳಿತ್ತು. ಕಂಬಗಳನ್ನು ತಿನ್ನುವ ಕಂಬಾಸುರರು ಇವರು ಅಂತ ಹೇಳ್ತಾನೆ. ಹತ್ತು ಕಂಬ ಹಾಕ್ಯಾರ, ಕ್ರಾಸ್ ಮುಳ್ಳು ತಂತಿ ಅಳವಡಿಸಿಲ್ಲ. ಎದಕ್ ಬೇಕ್ರಿ ಮುಳ್ಳು? ಬೇಡಪ್ಪ ನಮಗೆ, ಬರೀ ಹೂ ಬೇಕಂತಾರೆ ಒಳ್ಳೆ ಮಂದಿ. ಮುಳ್ಳು ತಂತಿ ಅಳವಡಿಸಿಲ್ಲ. ಈ ನೆಡುತೋಪು ಪ್ರದೇಶದಲ್ಲಿ ನಾಲ್ಕುನೂರ ಮೂವತ್ತೆರಡು ನೀರು ಇಂಗುಗುಂಡಿಗಳ ನಿರ್ಮಾಣ ಆಗಬೇಕಂತೆ. ಆಗಿದ್ದು ಮಾತ್ರ ಕೇವಲ ಎರಡು ನೂರು. ಅಂದ್ರೆ ಇನ್ನೂ ಎರಡ್ನೂರ ಮೂವತ್ತೆರಡು ಇಂಗುಗುಂಡಿಗಳು ಇಂಗು ಬಿಟ್ಟಿದ್ದಾವೆ.
ಇದರ ಒಟ್ಟು ಮೊತ್ತ ನಾಲ್ಕು ಲಕ್ಷ ಎಂಬತ್ತೆಂಟು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ರೂಪಾಯಿ. ಆಮೇಲೆ ನೂರೈವತ್ತು ಹೆಕ್ಟೇರ್ ನೆಡುತೋಪು ಪ್ರದೇಶಗಳಲ್ಲಿ ಐವತ್ತು ಹೆಕ್ಟೇರ್ ಪ್ರದೇಶ ಆಯ್ಕೆ ಮಾಡಿ ಅದರಲ್ಲಿ ಆರು ಸಾವಿರ ಸಸಿಗಳನ್ನು ನೆಡಬೇಕಾಗಿದ್ದರೂ ಮೂರು ಸಾವಿರ ಸಸಿಗಳನ್ನು ಮಾತ್ರ ನೆಟ್ಟಿದ್ದಾರೆ. ಎಲ್ಲ ಫಿಫ್ಟಿ ಪರ್ಸೆಂಟ್ ವರ್ಕ್ ಹೇಳ್ತಾರಲ್ಲ, ಫಿಫ್ಟಿ ಪರ್ಸೆಂಟ್ ಬಿಲ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಯೋಚನೆ ಮಾಡಿ, ಹೆಂಗೆ ಮನೆ ದೊಡ್ಡ ದೊಡ್ಡ ಕಟ್ತಾರೆ, ಲಿಫ್ಟ್ಗಳು ಹೆಂಗಿರ್ತವೆ, ಹಾಗೆ ಸಾಗವಾನಿ ಕಟ್ಟಿಗೆಗಳು ಹೆಂಗೆ. ನೀವು ಪ್ರತಿಯೊಬ್ಬರು ಲೋಕಾಯುಕ್ತರ ರೇಡ್ ಮಾಡಿದಾಗ ಬೆಳ್ಳಂಬೆಳಿಗ್ಗೆ ಲೋಕಾಯುಕ್ತರ ದಾರಿ, ಅರಣ್ಯ ಇಲಾಖೆಯ ಮಂದಿ ಮೇಲೆ ದಾಳಿ, ಅಲ್ಲಿ ಅದು ಕಣ್ತು ಇದು ಕಣ್ತು ಹಬ್ಬ ಅಂತೀವಿ, ಎರಡು ದಿವಸಕ್ಕೆ ಕಣ್ಣು ಮುಚ್ಕೊಂಡು ಧೃತರಾಷ್ಟ್ರ ಆಗ್ಬಿಡ್ತೀವಿ ನಾವು. ಇಲ್ಲಿ ಟೆನ್ ಬೈ ಸಿಕ್ಸ್ಟೀನ್ ಅಳತೆಯ ಸಸಿಗಳು ಕನಿಷ್ಠ ಐದು ಆರು ಫೀಟ್ ಎತ್ತರ ಇರಬೇಕಾಗ್ತದೆ. ಆದರೆ ಇಲ್ಲಿ ನೆಡುತೊಪ್ಪು ಮಾಡಲಿಕ್ಕೆ ಅಯೋಗ್ಯ ಅಂತ ಹೇಳ್ತಾರಲ್ಲ, ಅಂದ್ರೆ ಒಂದು ಎರಡು ಫೀಟ್ ಇರುವ ಸಸಿಗಳನ್ನು ನೆಟ್ಟು ಯೋಜನಾ ರೂಪುರೇಷವನ್ನೇ ಹಾಳು ಮಾಡಿದ್ದಾರೆ. ಸ್ವಲ್ಪ ಯೋಚನೆ ಮಾಡಿ, ಎಷ್ಟು ಬೇಕಾದ್ರೆ ಐದಾರು ಫೀಟು ಅಂದ್ರೆ ಈಗ ನಾ ಹೇಳ್ತಾರಲ್ಲ, ನಾವು ಸತ್ತಾಗ ಹೆಣ ತಗೊಳ್ಳಿಕ್ಕೆ ಎಷ್ಟು ಬೇಕು ಒಳಗಡೆ ಆಳ ಇಲ್ಲ, ಎರಡು ಫೀಟ್ ಆಗಿ ಅಲ್ಲೇ ಅದು ಹೊರಗೆ ಬಂದಿರಬೇಕು, ಗೊತ್ತಾಗಬೇಕು, ಹೆಣ ಕಾಣಬೇಕು ಅನ್ನೋ ರೀತಿಯಲ್ಲಿ. ಯಾಕಂದ್ರೆ ಸಸಿ ಕೂಡ ಉಸಿರಾಡ್ತದೆ. ಇಲ್ಲಿ ನೆಡುತೋಪು ಮುನ್ನ ಮಣ್ಣು ಪರೀಕ್ಷೆ ಮಾಡಬೇಕು, ಹಾಗೆ ಕ್ವಾಲಿಟಿ ಅಂದ್ರೆ ಎಲ್ಲೆಲ್ಲೇ ಸಿಮೆಂಟ್ ರೋಡ್ನಾಗ ಏನಾದರೂ ಸಸಿ ಹಾಕ್ಲಿಕ್ಕೆ ಆಗ್ತದ, ಅಲ್ಲಿ ಬೆಳೀತದೋ ಇಲ್ಲೋ. ಮಣ್ಣು ಪರೀಕ್ಷೆ, ಪೋಷಕಾಂಶ ಪರೀಕ್ಷೆ ಅಂದ್ರೆ ವಿಶೇಷವಾಗಿ ಹೇಳ್ತಾರಲ್ಲ, ಏನು ಹಾಕ್ಬೇಕಂದ್ರೂ ಕೂಡ ಅಲ್ಲಿ ಬೆಳೀತದೋ ಇಲ್ಲೋ, ಹಾಗೆ ಮಣ್ಣು ಪರೀಕ್ಷೆ, ಪೋಷಕಾಂಶ ಪರೀಕ್ಷೆ ಮಾಡಿಸಬೇಕು. ಇದು ಯಾವ ಮಣ್ಣಿನ ಪರೀಕ್ಷೆ ಇಲ್ಲಿಲ್ಲ, ಮಣ್ಣಿಲ್ಲ ಮಸಿ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಕ್ಯಾನೋಪಿ ಹತ್ತು ಇಪ್ಪತ್ತು, ಇಲ್ಲಿ ಕೆಲವೊಂದು ಉಲ್ಲೇಖ ಕೊಟ್ಟಿದ್ದಾರೆ, ಇಪ್ಪತ್ತು ಇಪ್ಪತ್ತೈದು ನಲವತ್ತು ನಲವತ್ತೈದು ಇರುವ ಇರುವ ಪ್ರದೇಶ ಆಯ್ಕೆ ಮಾಡಲು ಸೂಚಿಸಿದ್ರು. ಕಲಕೇರಿ ಪ್ರದೇಶದ ಇಲ್ಲಿ ನೈಂಟಿ ಪರ್ಸೆಂಟ್ ಏನಿದೆಯಲ್ಲ ಹೆಚ್ಚು ಇದ್ರೂ ಇಲ್ಲಿ ನಡಿತೋಪಿನ ನಿರ್ಮಾಣ ಮಾಡ್ಯಾರ. ಇಲ್ಲಿ ಅಂದ್ರೆ ಎಲ್ಲಿ ಏನ್ ಮಾಡ್ಬೇಕು ಗೊತ್ತಿಲ್ಲಾರ್ದಂಗೆ ಒಟ್ಟು ಆ ಬಿಲ್ ಬಂದಿದೆ, ಬಿಲ್ ಪಾಸ್ ಮಾಡಬೇಕು, ಬಿಲ್ ಹೋಗ್ಬೇಕು, ಇಷ್ಟೇ ಉದ್ದೇಶದಿಂದ. ಮುಂದೆ ಅದರ technical aspect, even contractor signature ಕೂಡ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಕಾಮಗಾರಿ ಉಸ್ತುವಾರಿ ವಹಿಸಿದ ಉಪವಲಯ ಅರಣ್ಯಾಧಿಕಾರಿ ಇಲ್ಲಿ ಸಹಿ ಇಲ್ಲದೆ ಬಿಲ್ ಪಾಸ್ ಆಗಿದೆ. ಇವು ಇದರದ ಆಸ್ಪೆಕ್ಟ್. ಈಗ ತೋರಿಸಿದ್ದು ಅಲ್ಲಿ ಏನು ನಡೆದಿದೆ ಅಂತೇಳಿ ವಿಜುವಲ್ಸ್ ತೋರಿಸಿದ್ದಾರೆ. ಈಗ ಹಣಕಾಸಿಗೆ ಸಂಬಂಧಪಟ್ಟಿದ್ದು ಅಂದ್ರೆ ಈಗ ಎಂಬತ್ತೊಂಬತ್ತು ಲಕ್ಷದ ಒಳಗೆ ಫಿಫ್ಟಿ ಪರ್ಸೆಂಟ್ ಕಾಮಗಾರಿ ಅಂದ್ರೆ ಬಾಕಿ ಯೋಚನೆ ಮಾಡಿ. ಕಾಮಗಾರಿ ಉಸ್ತುವಾರಿ ವಹಿಸಿದ ಉಪ ವಲಯ ಅರಣ್ಯಾಧಿಕಾರಿ ಸಹಿ ಇಲ್ಲದೆ ಬಿಲ್ ಪಾಸ್ ಆಗಿದೆ. ಗುತ್ತಿಗೆದಾರ ಈ ಸಭಾ ನಡವಳಿ ಅಂತ ಹೇಳ್ತಾರೆ. ಅಂದ್ರೆ ಮುಂದೆ ಏನ್ ಮಾಡಬೇಕು, ಈ ನೆಗೋಶಿ ನೆಗೋಷಿಯೇಷನ್ ಮಾಡಿದ್ದು ನೋಡಪ್ಪ ಹಿಂಗ್ ಮಾಡ ಹಂಗ್ ಮಾಡಿ ಕೆಲವೊಂದು ಇರ್ತವೆ. ಸಭೆಯಲ್ಲಿ ತೀರ್ಮಾನ ಎಲ್ಲಿದೆ?
ನಂತರ ಮಂಜೂರಾದ ಮೊತ್ತ ನೇರ ಕಾಂಟ್ರಾಕ್ಟರ್ಗೆ ಅವ್ರ ಅಕೌಂಟಿಗೆ ಹೋಗ್ಬಿಟ್ಟಿದೆ, ಅಲ್ಲಿಂದ ಎಲ್ಲಿ ಹೋಗ್ತದೆ ಗೊತ್ತಿಲ್ಲ. ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ ಕಾರ್ಯಾದೇಶ ನೀಡಿಲ್ಲ, ವರ್ಕ್ ಆರ್ಡರ್ ನೀಡಲಿಲ್ಲ. ಕಾಂಟ್ರಾಕ್ಟರ್ ಸಹಿ ಇಲ್ಲದಂತೆ ಬಿಲ್ ಪಾಸ, ಅಂದ್ರೆ ಏನಿಲ್ಲ ಒಟ್ಟ ಯಾರೂ ಕೇಳಂಗಿಲ್ಲ ಅನ್ನೋ ಅರ್ಥದಲ್ಲಿ. ಕಾಂಟ್ರಾಕ್ಟರ್ ಒಡಂಬಡಿಕೆ ಪತ್ರ ಇಲ್ಲದೆ ಬಿಲ್ ಪಾಸ್. ಇಲ್ಲಿ ಅಗ್ರಿಮೆಂಟ್ ಏನು ಯೋಚನೆ ಮಾಡಿ. ಹಾಗೆ ಎಫ್ ಎನ್ ಬಿಯಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಧಾರವಾಡ ಇವರು ten percent cheque major payment ಮಾಡದೆ, ಕ್ಷೇತ್ರ ತಪಾಸಣೆ ಮಾಡದೆ ಬಿಲ್ ಪಾಸ್ ಅಂತ ಹೇಳಿದ್ದಾರೆ. ಇಲ್ಲಿ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಮಗಾರಿ ಹಂಡ್ರೆಡ್ ಪರ್ಸೆಂಟ್ ಮುಗಿದದ ಅಂತ ಹೇಳಿ ಪರಿಮಳ ಹುಲ್ಗಣ್ಣವರು ಇವರು check measure measurement A C F ಇವರು ಎಲ್ಲ ಮುಗಿದದ ಅಂತ ಹೇಳ್ತಾರೆ. ಆದರೆ ಏಪ್ರಿಲ್ ಮೇನಲ್ಲಿ ಫೋಟೋ ನೋಡ್ರಿ, ಅಪೂರ್ಣ ಆಗಿದೆ ಅಂತ ತೋರಿಸ್ತಾರೆ. ಮಾರ್ಚ್ನಲ್ಲಿ ಮುಗಿದಿದೆ ಕಾಮಗಾರಿ, ಎಲ್ಲ ಬಿಲ್ಗಳು ಮುಗಿದಿದ್ದಾವೆ, ಏಪ್ರಿಲ್ನಲ್ಲಿ ಈ ರೀತಿ ಇದ್ದಾವೆ. ಹಿಂಗಾಗಿ ಅಲ್ಲಿ ಪರಿಮಳ ಮೇಡಮ್ ಅವರು ಬಹಳ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ಅರ್ಥದಲ್ಲಿ ಲೋಕಾಯುಕ್ತಕ್ಕೆ ಅವರು ದೂರಿದ್ದಾರೆ. ಇಲ್ಲಿ ಮಲ್ಲೇಶ್ವರಂ ಕೊಡುವಾಗ ಅದೆಲ್ಲ ಉಲ್ಲೇಖ ಮಾಡಿದ್ದಾರೆ. ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ದೂರನ್ನು ನೀಡಿದ್ದಾರೆ. ಸರಿಯಾಗಿ ಕಾಮಗಾರಿ ಮಾಡಿಲ್ಲ, ಸುಳ್ಳು ಬಿಲ್ ಪಾಸ್ ಮಾಡಿದ್ದಾರೆ. ಆಮೇಲೆ ಹಾಗೆ ಯಾರ್ಯಾರ ಮೇಲೆ ಅಂತ ನಿಮಗೆ ಹೇಳಿದೆ, ಸೋನಲ್ ಮೇಡಮ್, ಹಾಗೆ ಪರಿಮಳ ಅವರು, ದೀಪಕ್ ಪವಾರ್ ಅವರು, ಸಾರಿ ಪ್ರದೀಪ್ ಪವಾರ್ ಅವರು, ಪರಶುರಾಮ್ ಮಣಕೂರ್ ಅವರು, ರಾಮಲಿಂಗ ಉಪ್ಪಾರ್ ಅವರು, ಅಂದ್ರೆ ಇವರೆಲ್ಲ ಸೇರ್ಕೊಂಡು ಏನ್ ಮಾಡಿದ್ದಾರೆ? ನಮ್ಮ ಅರಣ್ಯವನ್ನ ರಕ್ಷಿಸೋದು ಯಾರು? ರಕ್ಷಕರೇ ಭಕ್ಷಕರಾದಾಗ ಮುಂದೆ ಹೆಂಗೆ ಯೋಚಿಸಿ. ಇದು ಸಮುದ್ರ ಮಂಥನ ಅಂತ ಹೇಳಿ ಕೆ I D ಬಿನಲ್ಲಿ ನಾವು ಹೆಂಗೆ ಹಾಕಿದ್ವಲ್ಲ ಹಾಗೆ ಈಗ ಇಪ್ಪತ್ತೇಳು ಆಗಿದಾವೆ ಸ್ವಾಮಿ. ಅದನ್ನು ಕೂಡ ಸೈಡ್ ಬೈ ಸೈಡ್ ನಾನು ಹಾಕ್ತಾ ಇದ್ದೀನಿ. ಈಗ ಅರಣ್ಯ ಮಂಥನದಲ್ಲಿ ನಾಲ್ಕನೇ ಎಪಿಸೋಡ್ ಇದೆ. ಯಾರ್ಯಾರು ಬರ್ತಾರ ಬನ್ನಿ, ಕಂಟಿನ್ಯೂಸ್ ಆಗಿ ಗರುಡ ಬೆನ್ನು ಹತ್ತೆ ಹತ್ತದೆ, ಯಾವುದೇ ಮುಲಾಜಿಲ್ಲದಂಗೆ ತೋರಿಸ್ತದೆ. ಸುರೇಂದ್ರ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾ ಈ ಎಪಿಸೋಡನ್ನು ನಿಮ್ಮ ಎಫರ್ಟ್ಗೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.